ಕರ್ನಾಟಕದ Confederation of Indian Industry ಸಿಐಐ 2024-25ರ ತನ್ನ ವಾರ್ಷಿಕ ರಾಜ್ಯದ ಸಭೆಯನ್ನು ಕರ್ನಾಟಕ ತಂತ್ರಜ್ಞಾನ ಮತ್ತು ಜ್ಞಾನದ ಪ್ರಗತಿಯಲ್ಲಿ ಮುಂಚೂಣಿಯಲ್ಲಿ ಎಂಬ ವಿಷಯದ ಅಡಿಯಲ್ಲಿ ಆಯೋಜಿಸಿತ್ತು. ಈ ಕಾರ್ಯಕ್ರಮವು ನೀತಿ ನಿರೂಪಕರು, ಉದ್ಯಮದ ನಾಯಕರು, ಶಿಕ್ಷಣ ತಜ್ಞರು ಮತ್ತು ಟೆಕ್ನೋಪ್ರಿನರ್ಗಳನ್ನು ಒಗ್ಗೂಡಿಸಿದ್ದು, ಭಾರತದ ಆರ್ಥಿಕ ಭವಿಷ್ಯವನ್ನು ತಂತ್ರಜ್ಞಾನ, ಆವಿಷ್ಕಾರ ಮತ್ತು ಸುಸ್ಥಿರ ವ್ಯಾಪಾರದ ರೂಢಿಗಳ ಮೂಲಕ ರೂಪಿಸುವಲ್ಲಿ ಕರ್ನಾಟಕದ ಪಾತ್ರ ಕುರಿತು ಚರ್ಚೆ ನಡೆಸಿದರು. ಕರ್ನಾಟಕ ಸರ್ಕಾರದ ವಾಣಿಜ್ಯ ಮತ್ತು ಕೈಗಾರಿಕೆಗಳ ಇಲಾಖೆಯ ಮುಖ್ಯ ಕಾರ್ಯದರ್ಶಿ doctor S Selvakumar ಸಿಐಐ CEL micro entrepreneurs project Karnataka ಅಭಿವೃದ್ಧಿಗಾಗಿ ಬೆಳವಣಿಗೆಯ ಪೋಷಣೆಯನ್ನು ಪ್ರಾರಂಭಿಸಿದರು. ಇದು ಕರ್ನಾಟಕದಲ್ಲಿ ಕಿರು ಉದ್ಯಮಿಗಳ ವ್ಯವಸ್ಥೆಗೆ ಶಕ್ತಿ ನೀಡುವ ಉದ್ದೇಶ ಹೊಂದಿದೆ. ಅವರು ಕರ್ನಾಟಕವು ಸತತವಾಗಿ ಭಾರತದ ಆದ್ಯತೆಯ ಹೂಡಿಕೆಯ ತಾಣವಾಗುತ್ತಿದ್ದು, ಕಾಫಿಯ ರಾಜ್ಯದಿಂದ ತಂತ್ರಜ್ಞಾನದ ರಾಜ್ಯವಾಗಿ ಹೊರಹೊಮ್ಮುತ್ತಿದೆ. ನಮ್ಮ ಪ್ರಗತಿಪರ ನೀತಿಗಳು, ಸದೃಢ ಮೂಲಸೌಕರ್ಯ ಮತ್ತು ಅತ್ಯುತ್ತಮ ಪ್ರತಿಭೆಗಳಿಂದ ಆವಿಷ್ಕಾರ, ಉದ್ಯಮಶೀಲತೆ ಮತ್ತು ಸುಸ್ಥಿರ ಪ್ರಗತಿಯನ್ನು ಉತ್ತೇಜಿಸುವ ವ್ಯವಸ್ಥೆ ಸೃಷ್ಟಿಸಿದೆ. ಇದರಿಂದ ಕರ್ನಾಟಕವು ಭಾರತದ ಜಿಡಿಪಿ, ರಫ್ತು ಮತ್ತು ಉದ್ಯೋಗ ಸೃಷ್ಟಿಗೆ ಗಮನಾರ್ಹ ಕೊಡುಗೆ ನೀಡುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಿಐಐ ಕರ್ನಾಟಕ ರಾಜ್ಯ ಮಂಡಳಿಗೆ 2025-26ನೇ ಸಾಲಿಗೆ ಆಡಳಿತ ಮಂಡಳಿಯ ಹೊಸ ಸದಸ್ಯರಿಗಾಗಿ ಚುನಾವಣೆಯನ್ನು ನಡೆಸಿತು. ಈ ಚುನಾವಣೆಯಲ್ಲಿ ಎಎಸ್ಎಂ ಟೆಕ್ನಾಲಜೀಸ್ ಲಿಮಿಟೆಡ್ನ ಸಂಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ರಬೀಂದ್ರ ಶ್ರೀಕಂಠನ್ ಅವರು ಅಧ್ಯಕ್ಷರಾಗಿ ಮತ್ತು ಬಾಷ್ ಗ್ರೂಪ್ ಇಂಡಿಯಾದ ಅಧ್ಯಕ್ಷ ಮತ್ತು ಬಾಷ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ಗುರುಪ್ರಸಾದ್ ಮುದ್ಲಾಪುರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಗುರುಪ್ರಸಾದ್ ಮುದ್ಲಾಪುರ್ ಅವರು ಜುಲೈ 1, 2023ರಿಂದ ಭಾರತದಲ್ಲಿ ಬಾಷ್ ಗ್ರೂಪ್ನ ಅಧ್ಯಕ್ಷರು ಮತ್ತು ಬಾಷ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 2022ರಿಂದ ಬಾಷ್ ಲಿಮಿಟೆಡ್ನಲ್ಲಿ ಚೀಫ್ ಟೆಕ್ನಾಲಜಿ ಆಫೀಸರ್ ಆಗಿರುವ Robert Bosch Engineering and Business Solutions ಇಂಡಿಯಾದ ಉಪಾಧ್ಯಕ್ಷರಾಗಿ 2013ರಲ್ಲಿ ಸೇವೆ ಸಲ್ಲಿಸಿದ್ದರು.
ಸಿಐಐ ಕರ್ನಾಟಕ ಈಗ ನಮ್ಮ ಹತ್ರ 700 ಮೆಂಬರ್ ಮೇಲೆ ಇದ್ದಾರೆ ಕರ್ನಾಟಕದಲ್ಲಿ. ಬೆಂಗಳೂರಲ್ಲಿ, ಬೆಳಗಾವಿಯಲ್ಲಿ, ಮಂಗಳೂರಲ್ಲಿ, ಹುಬ್ಳಿ, ಧಾರವಾಡಲ್ಲಿ. ನಮ್ಮ 11 ಫೋಕಸ್ ಏರಿಯಾಸ್ ಇದೆ. ಇದರಲ್ಲಿ ನಮ್ಮದು energy, MSME, innovation, R&D, ಆ ಥರ 11 ಥೀಮ್ಸ್ ಇದೆ ನಮ್ಮದು. ಇದು ಥ್ರೂ ಔಟ್ the state ಮಾಡ್ತೀವಿ. ನಮ್ಮದು ಕಂಟಿನ್ಯೂಸ್ ಏನಂದರೆ MSME, ಅದು ನಮ್ಮದು 60-70% ಮೆಂಬರ್ ಕಂಪ್ನೀಸ್ ಎಲ್ಲ ಮಿಡ್ ಸೈಜ್ ಕಂಪ್ನೀಸು. ಅವ್ರಿಗೆ ಸಪೋರ್ಟ್ ಮಾಡೋದು, ಅಡ್ವೊಕಸಿ ವಿತ್ ಗೌರ್ಮೆಂಟ್, ಗೌರ್ಮೆಂಟ್ ಜೊತೆ ಕೆಲಸ ಮಾಡೋದು, ಇಂಡಸ್ಟ್ರಿಗೆ ಏನು ಬೇಕೋ ಗೌರ್ಮೆಂಟ್ ಹತ್ರ ಮಾತಾಡೋದು ಮತ್ತು ಇಂಡಸ್ಟ್ರಿಗೆ ಫೀಡ್ಬ್ಯಾಕ್ ಕೊಡೋದು. ಆಮೇಲೆ ಇನ್ನೋವೇಷನ್ನು, R&D, ನಮ್ಮ ಬೆಂಗಳೂರಲ್ಲಿ ಪ್ರಿಸಿಷನ್ ಇಂಜಿನಿಯರಿಂಗು, ಸೆಮಿ ಕಂಡಕ್ಟರು ಈ ಏರಿಯಾಸು, ಆಮೇಲೆ GCCಸು, ಈ ಏರಿಯಾಸ್ ಮೇಲೆ ತುಂಬ ಫೋಕಸ್ ಮಾಡ್ತಾ ಇದ್ದೀವಿ. ಆಮೇಲೆ ಬೆಂಗಳೂರಲ್ಲಿ ನಮ್ಮ space tech, medical tech, defence tech, aerospace ಇದೆಲ್ಲ ಇದೆ, ಅದ್ರ ಮೇಲೂ ಫೋಕಸ್ ಮಾಡ್ತಾ ಇದ್ದೀವಿ. ಆಮೇಲೆ ಟೂರಿಸಮು, ಆಮೇಲೆ ಇನ್ನು ಬೆಳಗಾಮು ಆ ಕಡೆ ಹೈಡ್ರಾಲಿಕ್ಸು, ವ್ಯಾಲ್ವ್ ಇಂಡಸ್ಟ್ರಿ ಕ್ಲಸ್ಟರ್ಸ್ ಇದ್ದಾರೆ. ಆ ಇಂಡಸ್ಟ್ರಿ ಜೊತೆಗೆಲ್ಲ ಕೆಲಸ ಮಾಡಿ trying to work with the industry there.